ಯಾಕೆ?
ಮದನನ ಪಟ್ಟದ ರಾಣಿ ಮೊದಲೇ ಬಂದೋದಿಲ್ಲ. ತತ್ವಂತ ದಿಕುತಕ ದೀಪ್ ದೀಪ್ ದಿನ ತತ್ವಂತ ದಿಕುತಾದೆ ಜಾಗೃತ ದಿನ ತತ್ವಂತ ದಿಕುತಕ ದೀಪ್ ದೀಪ್ ದಿನ ತತ್ವಂತ ದಿಕುತಾದೆ they they they. ಮದನನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ. ಓ ಮದನನ ಪಟ್ಟದ ರಾಣಿ, ಮದನನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ,
ಯಾಕೇನು?
ಮೊದಲೇ ಬಂದುದಿಲ್ಲ.
ಯಾಕೆ?
ಚತುರ ಸಣ್ಣ ಒಬ್ಬಳ ಮದುವೆಯಾದೇನಲ್ಲ.
ಈ ಮೊದಲೇ
ಚತುರ ಸಣ್ಣ ಒಬ್ಬಳ ಮದುವೆಯಾದೇನಲ್ಲ, ನಾ ಮದುವೆ ಆದೆನಲ್ಲ, ನಾ ಮದುವೆ ಆದೆನಲ್ಲ. ಆ ಆ ಆ ಆ ಒಂದು ಚೂರಿಗೆರಡು ವರೆಯು ಹೊಂದುವುದೇ ಬೇಳು, ಒಂದು ಚೂರಿಗೆರಡು ವರೆಯು ಹೊಂದುವುದೇ ಬೇಳು. ಮಂದಗಮನೆ ಪೇಳುವೆ ನಿನಗಿನ್ ಒಂದು ಯತುನ ಕೇಳು, ಮಂದಗಮನೆ ಪೇಳುವೆ ನಿನಗಿನ್ ಒಂದು ಯತುನ ಕೇಳು, ನಿನಗಿನ್ ಒಂದು ಯತುನ ಕೇಳು, ನಿನಗಿನ್ ಒಂದು ಯತುನ ಕೇಳು. ಆ ಆ ಆ ಆ.
ಮದನನ ಪಟ್ಟದ ರಾಣಿ ಮೊದಲೇ ಬಂದುದಿಲ್ಲ, ಚತುರ್ವೇದಯವಳೊಬ್ಬಳ ಮದುವೆಯಾದೇನಲ್ಲ.
ಅಪ್ಪ, ನಿನ್ನ ಮಾತು, ನಿನ್ನ ಚಲನವಲನ, ನಿನ್ನ ನಡೆ ನುಡಿ ನನಗೆ ಒಂದು ರೀತಿಯ ಅಪ್ಯಾಯಮಾನವನ್ನು ಉಂಟು ಮಾಡಿಬಿಡಿತು.
ಓಹೋ,
ಜೀವನದಲ್ಲಿ ನಗು ಎನ್ನುವುದು ನನ್ನ ಪಾಲಿಗೆ ಉಂಟು ಎನ್ನುವ ಹಾಗೆ ಯೋಚನೆ ಮಾಡಿದವ. ಅಂತೂ ನಿನ್ನ ವರ್ತನೆ ಒಂದು ತಿಳಿ ಹಾಸ್ಯವನ್ನು ತುಂಬಿದ ಹಾಗಾಯಿತು ನನಗೆ.
ಓಹೋ, ಯಾಕೆ?
ಯಾಕೆ ಗೊತ್ತಾ? ನನ್ನ ಕುರಿತಾಗಿ ಅಪಾರವಾಗಿ ಅಧ್ಯಯನ ಮಾಡಿದವಳು ನೀನು. ಯಾಕೆ ಅಂತಿದ್ರೆ ನನ್ನನ್ನು ರಾಘವ ಅಂತ ಹೇಳ್ತೀಯ ಅಂತ ಆದ್ರೆ ಇನ್ನೇನು ಗೊತ್ತುಂಟು ನಿನಗೆ ಅಂತ ಪ್ರಶ್ನೆ ಮಾಡುವುದೇ ಬೇಕಾಗಿಲ್ಲ.
ಹ್ಮ್ ಹ್ಮ್
ಹಾಗೆಯೇ ರಾಘವನಾಗಿರುವಂತಹ ನನ್ನಲ್ಲಿ ನನ್ನನ್ನು ಮದುವೆಯಾಗಬೇಕು ರಾಮಚಂದ್ರ ಅಂತ ನೀನು ಕೇಳುವುದಕ್ಕೆ ಮುಂದಾಗಿ ಬರ್ತೀಯ ಅಂತ ಆದ್ರೆ ಅಭ್ಯಾಸ ಅಧ್ಯಯನ ಅಷ್ಟು ಸಾಕಾಗ್ಲಿಕ್ಕಿಲ್ಲ.
ಹ್ಮ್ ಯಾಕೆ?
ಯಾಕೆ ಗೊತ್ತುಂಟಾ?
ಹ್ಮ್
ನೀನು ನನ್ನ ಕುರಿತಂತಹ ಅಪೇಕ್ಷೆ ನಿಟ್ಟವಳೇ ಸತ್ಯ ಅಂತ ಆಗಿದ್ರೆ ಈಗಲ್ಲ, ಹ್ಮ್ ಮದುವೆಯಾಗಬೇಕು, ನಿನ್ನನ್ನು ಸೇರಬೇಕು ರಾಮ ಅಂತ ನೀನು ಬರೋದಿದ್ರೆ ಮೊದಲೇ ಬರಬೇಕಿತ್ತು.
ಹ್ಮ್ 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 ಮೊದಲೇ ಅಂದ್ರೆ
ಕೆಲವು ವರ್ಷ ಮೊದಲು ಬರಬೇಕಿತ್ತು.
ಕೆಲವು ವರ್ಷ ಮೊದಲು.
ಹಾ, ಯಾಕೆ?
ಏ ದೇವ್ರೆ, ಅಲ್ಲ ನನಗೆ ಈಗ ಹದಿನಾರು ಆಗುವುದಷ್ಟೇ.
ಸರಿ,
ಈಗ ಕೆಲವು ವರ್ಷ ಮೊದಲು ಬಂದ್ರು ನೀನು ಆಡಿಸ್ಬೇಕಷ್ಟೇ.
ಆಹಾ, ಯಾಕೆ ಅಂತಿದ್ರೆ ಹದಿನಾರರ ಆರಂಭ ಎನ್ನುವಂತಹದ್ದು ಮನುಷ್ಯನ ಬಯಕೆಗಳನ್ನೆಲ್ಲ ಕೆಣಕಿ ಹೇಳುವಂತಹ ಸಂಗತಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹದಿನಾರರ ಆರಂಭದಲ್ಲಿ ನಿನಗೆ ಬೇಕಾಗಿರುವವರನ್ನು ಹುಡುಕುವುದಕ್ಕೆ ಹೊರಟವಳು ನೀನು.
ಹ್ಮ್ ಹೌದಪ್ಪ.
ನಾನೇನು ಮಾಡೋಣ ಹೇಳು ಹೆಣ್ಣೆ, ಹದಿನಾರರ ಆಕರ್ಷಣೆಯಿಂದ ದೂರ ಇದ್ದವ.
ಹ್ಮ್
ಹಾ, ಹಾಗಾಗಿ ಮೊದಲೇ ಬರಬೇಕು ಅಂತ ಯಾಕೆ ಹೇಳಿದೆ ಗೊತ್ತಾ?
ಹ್ಮ್ ಹ್ಮ್ ಯಾಕೆ?
ನಾನೀಗ ಮದುವೆಯಾದವನಾಗಿದ್ದೇನೆ.
ಹಾ ಹಾ ಹ್ಮ್
ಹಾ, ಒಬ್ಬಳನ್ನು ಮದುವೆಯಾಗುವುದರ ಮೂಲಕವಾಗಿ ನಾನು ಅವಳಿಗೆ ನಲ್ಲ, ಅವಳು ನನ್ನ ನಲ್ಲೆ ಹೇಳಿಸಿಕೊಂಡವ ನಾನಾಗಿದ್ದೇನೆ.
ಹ್ಮ್ ಹ್ಮ್
ಯಾಕೆ ಈ ಮಾತನ್ನು ಹೇಳ್ತೇನೆ ಗೊತ್ತಾ?
ಯಾಕೆ?
ಸುರಕ್ಷಿತವಾಗಿ ಒಂದು ಚೂರಿ ಅಂತ ಇರ್ತದೆ.
ಹ್ಮ್
ಆ ಚೂರಿಯ ಭದ್ರತೆಗೋ ಒಂದು ವರೆ, ಹೌದಾ?
ಹ್ಮ್ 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 ಸಹಜ.
ಈಗ ಒಂದು ಚೂರಿಗೆ ಒಂದು ವರೆ, ಅದು ಸರಿ, ಅದು ಸಮಾನ. ಯಾವ ಕಾರಣಕ್ಕೂ ಒಂದು ಚೂರಿಗೆ ಎರಡೂವರೆ ಆಗ್ಲಿಕ್ಕುಂಟ?
ಹ್ಮ್
ಒಂದಕ್ಕೊಂದೂವರೆ ಆದ್ರೆ ಕಷ್ಟ, ಒಂದಕ್ಕೆ ಎರಡೂವರೆ ಆದ್ರೆ ಎಷ್ಟು ಅಪಾಯ ನೋಡು, ಅಲ್ವಾ?
ಹ್ಮ್
ಹಾಗಾಗಿ ನಾನು ಹೇಳುವುದು, ಒಂದು ಚೂರಿಗೆ ಎರಡೂವರೆಯು ಹೊಂದಬಹುದೇ ಹೇಳು, ಹೊಂದಾಣಿಕೆ ಆಗುವುದಿಲ್ಲ.
ಹ್ಮ್ ಹೊಂದಿಸುವವನ ಮನಸ್ಥಿತಿಯ ಮೇಲುಂಟದು.
ಹಾ, ಹ್ಮ್, ಹೌದು,
ಆದ್ರಿಂದ ಹೇಳಿದೆಯಲ್ಲ, ನಿನ್ನ ಬಗ್ಗೆ ಸರಿಯಾಗಿ ಅಧ್ಯಯನ ಮಾಡಲಿಲ್ಲ ಅಂತ.
ಸಾಕಾಗ್ಲಿಲ್ಲ.
ಅಲ್ಲ, ನನಗೇನು ಗೊತ್ತಿಲ್ಲದೆ ವಿಶ್ವ, ನಿನಗೆ ಮದುವೆ ಆಗಿದೆ, ಸೀತೆ ಎನ್ನುವಳು ಮಡದಿ ಇದ್ದಾಳೆ ಎನ್ನುವ ವಿಚಾರವನ್ನ ತಿಳಿದೇ ನಾನು ಇಲ್ಲಿಗೆ ಬಂದವಳು.
ಏನು? ಹಾ, ಹೌದು. ಏನ್ ನಿನ್ನ ಜಾತಕದಲ್ಲಿ ಮದುವೆ ಆದವರನ್ನೇ ಮದುವೆ ಆಗುವುದು ಅಂತ ಏನಾದ್ರೂ ಬರೆದುಂಟಾ?
ಹ್ಮ್ ಹ್ಮ್ ಈಗ ಕ್ಷತ್ರಿಯರಲ್ಲಿ ಬಹುಪತ್ನಿತ್ವ ಎನ್ನುವುದು ಅಪರಾಧವೂ ಅಲ್ಲ, ಅಪವಾದವೂ ಅಲ್ಲ
ಹಾ, ಅದು ಒಂದು ಜಾತಿ ಯೋಗ್ಯತೆಗೆ ಸಂಬಂಧಪಟ್ಟಿರುವಂತ.
ಅಲ್ವಾ?
ನನ್ನಪ್ಪ ಮೂರು ಮದುವೆ ಆಗ್ಲಿಲ್ವಾ?
ಹಾ, ಅದಕ್ಕೆ ಹೇಳುವುದು ಲೋಕದಲ್ಲಿ ಒಂದು ಮಾತುಂಟು, ಅಪ್ಪನನ್ನ ಮೀರಿಸುವ ಮಗ ಇರಬೇಕು ಅಂತ.
ಹಾ, ಏನು ಏನಂತೆ? ಹಾ, ಹೌದು,
ಈಗ ನಿನ್ನ ಅಪ್ಪ ಮೂರು ಮದುವೆ ಆಗಿದ್ದಾನೆ, ನೀನು ಅಪ್ಪನನ್ನ ಮೀರಿಸಬೇಕು ಅಂತಿದ್ರೆ ನಾಲ್ಕಾದ್ರೂ ಆಗ್ಬೇಕಿತ್ತಪ್ಪ.
ಹಾ
ನೀನು ಎರಡಕ್ಕೆ ಅನುಮಾನ ಮಾಡ್ತೀಯ ಯಾಕೆ?
ಸರಿ.
ಹ್ಮ್
ಯಾಕೆಂತಿದ್ರೆ ನೀನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದವಳಾಗಿದ್ದೀಯ.
ಹ್ಮ್
ನನ್ನಪ್ಪ ಮೂರೇ ಮದುವೆ ಆಗಿರುವಂತಹದ್ದು ಕೇವಲ ಅವರ ಅರ್ಹತೆಗೂ ಯೋಗ್ಯತೆಗೂ ಸೀಮಿತ ಮೂರು ಅಂತ ತಿಳಿದುಕೊಳ್ಳುವುದು ಬೇಡ.
ಹ್ಮ್
ಸಾಧ್ಯ ಇದ್ರೆ ಇನ್ನು ಕೆಲವು ಆಗಬಹುದಾಗಿತ್ತು.
ಹ್ಮ್
ಮದುವೆ ಎನ್ನುವುದರ ಮೂಲಕವಾಗಿ ಯಾವ ಪ್ರತಿಫಲವನ್ನು ನನ್ನ ಅಪ್ಪ ಇಟ್ಟಿದ್ದನೋ ಮೂರನೇ ಮದುವೆಯಲ್ಲಿ ಅದು ಕಂಡವನಾಗಿದ್ದಾನೆ.
ಹ್ಮ್ ಹ್ಮ್
ಹಾಗಿದ್ರೆ ನಾನೇನು ಗೊತ್ತುಂಟಾ, ನಾಲ್ಕಾದರೂ ಆಗಿ ಅಪ್ಪನನ್ನು ಮೀರಿಸಬಹುದು ಅಂತ ನೀನು ಹೇಳುವುದಕ್ಕೆ ಹೊರಟವಳಿದ್ರೆ, ಈಗ ನನಗೆ ಆ ಒಂದು ಏಕಪತ್ನಿ ವ್ರತ ಅದು ನನ್ನ ಪಾಲಿಗೆ ಆಚರಣೆಯಲ್ಲಿರುವಂತಹ ಒಂದು ಧರ್ಮ.
ಸಹಜ ಅಲ್ವಾ ಅದು? ಓಹೋ ಹೋ ಹೋ, ಏಕಪತ್ನಿ ವ್ರತಸ್ಥ ನೀನು.
ನಾನೀಗ ವ್ರತಸ್ಥನಾಗಿದ್ದೇನೆ. ಈಗ ಯೋಚನೆ ಮಾಡು, ನನ್ನಪ್ಪ ಮೂರಾಗಿದ್ದಾನೆ, ನಾನು ನಾಲ್ಕಾಗಬೇಕು ಅಂತ ನೀನು ಹೇಳ್ತೀಯಲ್ಲ, ಈಗ ನಿನಗೂ ಅಮ್ಮ ಇರಬೇಕಲ್ಲ, ನಿನ್ನ ಅಮ್ಮನಿಗೂ ಒಬ್ಬಳೇ ಗಂಡ ಅಲ್ವಾ?
ಹ್ಮ್ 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 ಹ್ಮ್
ನೀನು ಆ ಅಮ್ಮನನ್ನು ಮೀರಿಸಬೇಕು ಅಂತ ಆದ್ರೆ ಎಷ್ಟು ಜನ ಗಂಡನನ್ನು ಮದುವೆ ಆಗುವುದಕ್ಕೆ ಮನಸ್ಸು ಮಾಡ್ತೀಯಾ?
ಹಾ ಹಾ ಹ್ಮ್ ಹ್ಮ್
ಅಲ್ಲ, ಹಾಗೆ ಬರುವುದಿಲ್ಲ ಅದು. ಹಾಗಾಗಿ ಹೇಳುವುದು, ನನಗೀಗ ವ್ರತದಲ್ಲಿದ್ದೇನೆ, ಹಾಗಾಗಿ ನಿನ್ನನ್ನು ಮದುವೆ ಆಗುವುದಿಲ್ಲ.
ಏನ್ ಮಾಡ್ಬೇಕಾಯ್ತೀಗ?
ನನಗೆ ಗೊತ್ತಿಲ್ಲ, ನಾನು
ಅಲ್ಲ, ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೇನೆ ಗೊತ್ತುಂಟ?
ಏನ್ ಕಷ್ಟಪಟ್ಟವಳು
ನಾನು ತಿರುಗಾಡದೆ ಇದ್ದ ಜಾಗವೇ ಇಲ್ಲ.
ಅಂದ್ರೆ?
ನನಗೆ ಸರಿಯಾದ ಗಂಡು ಯಾರು ಅಂತ ಹುಡುಕಾಡಿದ್ದು ಸ್ವಲ್ಪವ, ಎಲ್ಲಿಯೂ ಸಿಗಲಿಲ್ಲ.
ಹಾ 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 ಹೌದಾ?
ನಿನ್ನನ್ನು ನೋಡಿದ ಮೇಲೆ ನೀನೇ ನನಗೆ ಸರಿಯಾದ ಗಂಡು ಅಂತ ಭಾವಿಸಿ ನಾನು ಇಲ್ಲಿಗೆ ಬಂದವಳು.
ಹಾ, ಮೊದಲು ನನ್ನನ್ನ ನೋಡಿಯೇ ಪ್ರಥಮವಾಗಿ ಆಯ್ಕೆ ಮಾಡಿದಲ್ಲ, ನನ್ನನ್ನು ಕಾಣುವ ಪೂರ್ವದಲ್ಲಿ ಹಲವಾರು ಕಡೆಯಲ್ಲಿ ಸಂಚರಿಸಿ ನಿನಗೆ ಅನುಕೂಲ ಅಲ್ಲ ಅಂತ ನೀನು ನಿರಾಕರಿಸಿದವಳು.
ಹ್ಮ್ ಹ್ಮ್ ನೀನೇ ಸರಿಯಾದ ಗಂಡು ಅಂತ ಭಾವಿಸಿ ಬಂದವಳು.
ನನ್ನನ್ನು ನೋಡಿದ ಮೇಲೆ ಆಯ್ತು ಅಂತ ಒಪ್ಪಿಕೊಂಡವಳು. ಹಾಗಿದ್ರೆ ನೀನು ಪ್ರಾಯವನ್ನು, ರೂಪವನ್ನು, ಬಣ್ಣವನ್ನು, ಗುಣವನ್ನು, ನಡತೆಯನ್ನು, ಸರ್ವವನ್ನು ಮೆಚ್ಚಿಕೊಂಡು ನಿನಗೆ ಅನುಕೂಲ ಆದ್ರೆ ಆದೀತು ಅಂತ ಒಪ್ಪಿಕೊಳ್ತೀಯ ಅಂತ ಆಯ್ತು.
ಹ್ಮ್ ಹ್ಮ್
ಹಾಗಿದ್ರೆ ಅದಕ್ಕೆ ಅದಕ್ಕೆ ಮಾರ್ಗ ಉಂಟು.
ಏನು?
ನಾನು ಮದುವೆ ಆಗುವುದಿಲ್ಲ ಅಂತ ಹೇಳ್ತೇನೆ ಅಂತ ಆದ್ರೆ ಈ ವರ್ಷ ನಿನಗೆ ಮದುವೆ ಮಾಡದೆ ಬಿಡುವುದಿಲ್ಲ ನಾನು.
ಹ್ಮ್ ಅಂದ್ರೆ ಹ್ಮ್
ಹಾಗೆ ಯಾಕೆಂತಿದ್ರೆ ಮದುವೆಯ ಅಪೇಕ್ಷೆಯನ್ನು ಮುಂದಿಟ್ಟು ನನ್ನಲ್ಲಿಗೆ ಬಂದವಳು ನೀನು ನಿರಾಶಳಾಗಿ ಹೋಗಬಾರದು.
ಆಸೆ ಅನ್ನುವುದು ಬಂಜೆಯಾಗಿ ಹೋಗಬಾರ್ದು.
ಪ್ರಾಯವ ಆ ಈ ವರ್ಷ ಅದು ಏನಾದ್ರೂ ಫಲ ಕೊಡ್ಲೇಬೇಕು.
ಹ್ಮ್ ಹ ಹ್ಮ್
ಹಾಗಾಗಿ ಪ್ರಾಯವನ್ನು ರೂಪವನ್ನು ನೋಡಿ ನೀನು ಮನಸ್ಸು ಮಾಡ್ತೀಯ ಅಂತ ಆದ್ರೆ ನನಗಿಂತಲೂ ನೂರು ಮಡಿ ಚಂದದ ಒಬ್ಬ ಪುರುಷನನ್ನು ತೋರಿಸಿದ್ರೆ ನೀನು ಮದುವೆ ಆಗ್ತೀಯಾ?
ಹ್ಮ್ ಅಲ್ಲ, ಹಾಗೆ ಯಾರಾದ್ರೂ ಇದ್ದಾರಾ?
ಇದ್ದಾರೆ ಅಂತ ಹೇಳೋದು ಬೇಡ, ನೀನೇ ಅದನ್ನು ನೋಡಿದ ಮೇಲೆ ಖಂಡಿತ ಒಪ್ಪಿಕೊಳ್ತೀಯ.
ಅನುಮಾನ ನನಗೆ ನಿನ್ನಿಂದ.
ಹಾಗಾಗಿ ನೂರು ಮಡಿ ಚೆಲುವ ತಮ್ಮನಿಗೆ ಪ್ರಾಯ.
ಹಾ ಹಾ
ನಾನು ಯಾರ್ಯಾರ್ದೋ ವಿಷಯ ಮಾತಾಡುವುದಿಲ್ಲ, ನನ್ನ ತಮ್ಮನ ಕುರಿತಾಗಿ.
ನಿನ್ನ ತಮ್ಮ, ತಮ್ಮನಿಗೆ ಪ್ರಾಯ.
ಪ್ರಾಯ ಪ್ರಾಯ ನಾನು ಅಣ್ಣ, ಅವನಿಗೆ ಪ್ರಾಯ.
ಹಾ ಹಾ ಹ್ಮ್ ಹ್ಮ್
ಹಾಗೆ ಅವನಲ್ಲಿಗೆ ನೀನು ಹೋದೆ ಅಂತ ಆದ್ರೆ ನನ್ನ ಹಾಗೆ ಚಲ್ಲಾಟದ ವಂಚನೆಯ ಮಾತನಾಡಬೇಡ. ನೇರವಾಗಿ ಅವನನ್ನು ನಿರ್ವಹಿಸಿ ಮುಂದುವರೆದು ಹೋಗ್ತೀಯ ಅಂತ ಆದ್ರೆ ಅವ ನಿನ್ನನ್ನ ಮದುವೆ ಆದಾನು ಆದಾನು.
ಹ್ಮ್ ಅದು ಅನುಮಾನವ? ಹಾಗಿದ್ರೆ ಒಂದು ಮಾಡೋಣ, ಈ ಆದಾನು ಹೋದಾನು ಎಲ್ಲ ಬೇಡ, ಸ್ಪಷ್ಟ ಆಗಿರ್ಬೇಕು.
ಏನು? ಹಾ, ಹೌದು.
ನೀನೇ ನನ್ನ ಜೊತೆಯಲ್ಲಿ ಬಂದು ಬಿಡು. ಯಾಕೆ ನಿನ್ನ ಮಾತನ್ನ ಮೀರುವುದಿಲ್ಲ ಲಕ್ಷ್ಮಣ ಅಂತ ಕೇಳಿದ್ದೇನೆ.
ಅಂದ್ರೆ ಲಕ್ಷ್ಮಣನಲ್ಲಿ ಒಬ್ಬಳೇ ಹೋಗ್ಲಿಕ್ಕೆ ನಿನಗೂ ಧೈರ್ಯ ಇಲ್ಲ.
ಹ್ಮ್ ನೀನೇ ಬಂದು ಒಂದು ಮಾತನ್ನ ಹೇಳು, ಇವಳನ್ನ ಮದುವೆಯಾಗು, ಅಥವಾ ಏನಾದ್ರೂ ಕುರುಹು ಕೊಡು.
ಹಾ ಹಾ ಹ್ಮ್ ಹಾ ಅದು ಒಳ್ಳೆಯದು.
ಹ್ಮ್ ಹ್ಮ್
ಯಾಕೆ ಗೊತ್ತುಂಟ, ಈ ಕಾಡಿನ ಮಧ್ಯದಲ್ಲಿ ತಮ್ಮ ನೀನು ಮದುವೆ ಆಗಬೇಕು ಅಂತ ನಿನ್ನನ್ನು ನಾನು ಕರೆದುಕೊಂಡು ಹೋದೆ ಅಂತ ಆದ್ರೆ ಅವ ಮದುವೆ ಆಗ್ತಾನೆ, ಆದ್ರೆ ಅದು ಅಷ್ಟು ಸಮರ್ಪಕ ಅಂತ ಆಗುವುದಿಲ್ಲ.
ಹ್ಮ್ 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 ಹ್ಮ್
ನಾನೇ ನಿನ್ನನ್ನು ಮದುವೆ ಆಗುವುದಕ್ಕೆ ಸೂಚನೆ ಕೊಟ್ಟಿದ್ದೇನೆ ಅಂತ ಆದ್ರೆ ಮನ ಸಂತೋಷವಾಗಿ ಅಣ್ಣನ ಆಜ್ಞೆ ಅಂತ ಅವ ಮದುವೆ ಆಗುವುದಕ್ಕೆ ಸಿದ್ಧನಾಗ್ತಾನೆ.
ಹ್ಮ್ ಅಲ್ವಾ?
ಹಾಗಾಗಿ ಹಾಗಾಗಿ ಚತುರೇ ಬಾಹಿಗೆ ಬಾ, ಇಲ್ಲಿವರೆಗೆ ಬಾ.
ಹ್ಮ್ ಹ್ಮ್ ಎಲ್ಲಿಗೆ? ಹಾ, ಯಾಕೆ?
ಎಲ್ಲಿ? ಯಾಕೆ? ನಾನು ಏನನ್ನ ಸೂಚನೆ ಮಾಡ್ತೇನೋ ಅದನ್ನು ನಿನ್ನ ಬೆನ್ನಿನ ಮೇಲೆ ನಾನು ಬರೆಯುತ್ತೇನೆ.
ಹ್ಮ್
ಅದನ್ನು ಕೊಂಡು ಹೋಗಿ ನನ್ನ ತಮ್ಮನಿಗೆ ನೀನು ತೋರಿಸುವ.
ಬೆನ್ನಿನ ಮೇಲೆ.
ಹೌದು, ಕೂತ್ಕೋ ಕೂತ್ಕೋ ಇಲ್ಲಿ.